Mundgod ತಾಲೂಕಿನ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಅದೆಲ್ಲಿಗೆ ಹೋಗಿ ಮಲಗಿ ನಿದ್ರಿಸ್ತಿದ್ದಾರೆ ಗೊತ್ತಿಲ್ಲ. ಆದರೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇನ್ನು ಬಾಚಣಿಕೆ ಸಮೀಪದ ತೋಟಗಾರಿಕಾ ಇಲಾಖೆಯ ನರ್ಸರಿಯಲ್ಲಿ ಬೆಳೆದಿರ್ತಕ್ಕಂಥ ಸುಮಾರು 2 ವರ್ಷದ ಸಸಿಗಳು, ಅಡಿಕೆ ಸಸಿಗಳನ್ನು ಬೇಕು ಅಂತಲೇ ಇಲ್ಲಿನ ದುಷ್ಕರ್ಮಿಗಳ ಅಥವಾ ಇಲಾಖೆಯವರು ಗೊತ್ತಿಲ್ಲ, ಈ ಒಂದು ಅಡಿಕೆ ಸಸಿಗಳನ್ನು, ಸುಮಾರು 2 ವರ್ಷದ ಅಡಿಕೆ ಸಸಿಗಳನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿದ್ದಾರೆ. ಆದರೂ ಸಹಿತ ಇಲ್ಲಿನ ಅಧಿಕಾರಿಗಳಿಗೆ ಈ ಬಗ್ಗೆ ಯಾವುದೇ ಕರುಣೆ ಇಲ್ಲ, ಯಾವುದೇ ಜವಾಬ್ದಾರಿ ಇಲ್ಲ. ಇದೆಲ್ಲ ಏನಾಯಿತು? ಸುಮಾರು 15 ದಿನಗಳ ಹಿಂದೆಯೇ ಈ ಒಂದು ಘಟನೆ ನಡೆದಿರುವಂಥದ್ದು ನೀವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಸಾಕಷ್ಟು ಅಡಿಕೆ ಮರಗಳು, 2 ವರ್ಷದ ಅಡಿಕೆ ಮರಗಳು, ಇವೆಲ್ಲ ಅಡಿಕೆ ಮರಗಳು, ಅಡಿಕೆ ಸಸಿಗಳು ಇವು. ಆ ಸಸಿಗಳನ್ನೆಲ್ಲ ಈ ಕಳೆನಾಶಕವನ್ನು ಸಿಂಪಡಿಸಿ ಇಲ್ಲಿನ ಕೆಲ ದುಷ್ಕರ್ಮಿಗಳು ಇವುಗಳನ್ನೆಲ್ಲ ಸುಟ್ಟು ಹಾಕಿದ್ದಾರೆ. ಆದರೆ ಇದುವರೆಗೂ ಈ ಒಂದು ಪ್ರಕರಣದ ಬಗ್ಗೆ ಇಲ್ಲಿನ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಕಣ್ಣೆತ್ತಿಯೂ ನೋಡಿಲ್ಲ. ಹೀಗಾಗಿ ಇಲ್ಲಿನ ಸಾಕಷ್ಟು ಸಾರ್ವಜನಿಕರು, ರೈತರು ಪಬ್ಲಿಕ್ ಫಸ್ಟ್ಗೆ ಈ ಒಂದು ವಿಷಯವನ್ನು ತಿಳಿಸಿದಾಗ ನಾನು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದೆ. ನೋಡಿದರೆ ನನಗೆ ಒಂಥರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಯಾಕಂದರೆ ಸಾಕಷ್ಟು 2 ವರ್ಷಗಳಿಂದ ಜೋಪಾನ ಜತನ ಮಾಡಿ ಈ ಒಂದು ನೂರಾರು ಅಡಿಕೆ ಸಸಿಗಳನ್ನು, ಸಾವಿರ ಸಂಖ್ಯೆಯಲ್ಲಿ ಇರಬಹುದು ಬಹುಶಃ, ಈ ಎಲ್ಲ ಅಡಿಕೆ ಸಸಿಗಳನ್ನು ಇವರು ಸುಟ್ಟು ಹಾಕಿದ್ದಾರೆ ಅಂತಂದರೆ ಇಲ್ಲಿನ ಅಧಿಕಾರಿಗಳು ಅದೇನು ಕಡಿದು ಗುಡ್ಡೆ ಹಾಕ್ತಿದ್ದಾರೆ, ಅದೇನು ಮಾಡ್ತಾ ಇದ್ದಾರೆ? ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕಲು, ಅಕ್ಷರಶಃ ಮುಚ್ಚಿ ಹಾಕಲು ಪ್ರಯತ್ನ ಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ 15 ದಿನಗಳಿಂದ ನಡೆದಿರುವಂಥ ಘಟನೆ ಇದು. ಇಲ್ಲೆಲ್ಲ ಇವೆಲ್ಲ ಸುಟ್ಟು ಕರಕಲಾಗಿವೆ, ಅಂದರೆ ಸುಟ್ಟು ಹೋಗಿವೆ. ಅಂದರೆ ಕಳೆನಾಶಕ ಸಿಂಪಡಿಸಿದ್ರಿಂದ ಇವೆಲ್ಲ ಒಣಗಿ ಹೋಗಿದೆ, ಸುಟ್ಟು ಹೋಗಿವೆ. ಆದರೂ ಸಹಿತ ತಪ್ಪಿತಸ್ಥರಿಗೆ ಯಾವೊಂದು ಕ್ರಮ ತಗೊಂಡಿಲ್ಲ. ಅಲ್ಲದೆ ಅವರ ಬೇಜವಾಬ್ದಾರಿ ಇಲ್ಲಿ ಎತ್ತಿ ತೋರಿಸ್ತದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಘಟನೆಯಲ್ಲಿ ಇಲ್ಲಿನ ಅಧಿಕಾರಿಗಳು ಇಲ್ಲಿ ಇವತ್ತಿಗೂ ಬಂದು ನೋಡಿದರೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಸಾರ್ವಜನಿಕರು ಈ ಒಂದು ತೋಟಗಾರಿಕಾ ಇಲಾಖೆ ಅಧಿಕಾರಿಗಳ ಮೇಲೆ ಸಾಕಷ್ಟು ಹಿಡಿಸಾಪ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಇದೆಲ್ಲ ನಡೀತಾ ಇದೆ? ಇಲ್ಲಿನ ಅಧಿಕಾರಿಗಳಿಗೆ ಹೇಳೋರು ಕೇಳೋರು ಯಾರು ಇಲ್ವಾ? ನೋಡಿ, ನೀವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಸಸಿ ಸುಮಾರು 2 ವರ್ಷದ ಹಿಂದೆ ನೆಟ್ಟಿರುವಂಥ ಸಸಿ. ಇದಕ್ಕೆ ಈ ಅಧಿಕಾರಿಗಳು ಮೊದಲೇ ಇದನ್ನು ಅಷ್ಟೊಂದು ಜತನವಾಗಿ ಕಾದಿದ್ರೋ ಇಲ್ಲೋ ಗೊತ್ತಿಲ್ಲ. ಆದರೆ ದುಷ್ಕರ್ಮಿಗಳೇನಿದ್ದಾರೆ ಅಂದರೆ ಇಲ್ಲಿನವರೇ, ಬಹುತೇಕ ಇಲ್ಲೇ ಹೇಳುವ ಪ್ರಕಾರ, ಇಲ್ಲಿನ ಜನರು ಹೇಳುವ ಪ್ರಕಾರ ಇಲ್ಲಿ ಕೆಲಸ ಮಾಡ್ತಿಂತ ಇಬ್ಬರು ಕಾರ್ಮಿಕರೇ ಇದನ್ನು ಈ ರೀತಿ ಬೇಕು ಅಂತಲೇ ಕಳೆನಾಶಕವನ್ನು ಸಿಂಪಡಿಸಿ ಈ ಒಂದು ಈ ಸುಮಾರು ನೂರಾರು ಸಾವಿರಾರು ಅಡಿಕೆ ಸಸಿಗಳನ್ನು ತಿಂದು ತೆಗಿದ್ದಾರೆ, ಸುಟ್ಟು ಹಾಕಿದ್ದಾರೆ ಅಂತಕ್ಕಂಥ ಆರೋಪಗಳು ಇಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲಿನ ಅಧಿಕಾರಿಗಳು, ಇಲ್ಲಿ ಸರ್ಕಾರ ಇವುಗಳನ್ನೆಲ್ಲ ಕಾಯಲೆಂದೇ ಇಲ್ಲಿ ಅಧಿಕಾರಿಗಳನ್ನು ಇಟ್ಟಿದ್ದಾರೆ. ಆದರೆ ಇದುವರೆಗೂ ಈ ಬಗ್ಗೆ ಯಾವೊಬ್ಬ ಅಧಿಕಾರಿಯೂ ತುಟಿ ಬಿಚ್ಚಿಲ್ಲ. ಇಲ್ಲಿ ನೋಡಿ, ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ನೋಡಿ, ಸುಮಾರು 2 ವರ್ಷದ ಹಿಂದೆ ನೆಟ್ಟಿರ್ತಕ್ಕಂಥ ಅಡಿಕೆ ಮರ ಕಳೆನಾಶಕವನ್ನು ನೋಡಿ, ಪ್ರತಿಯೊಂದು ಅಡಿಕೆ ಮರಗಳು ಈ ರೀತಿ ಸುಟ್ಟು ಹೋಗಿದೆ. ಹಾಗಾಗಿ ಇಲ್ಲಿನ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿ ಅಂತಕ್ಕಂಥದ್ದು ಇಲ್ಲಿ ಯಾರು ಪ್ರಶ್ನೆ ಮಾಡುವಂಥ ಸ್ಥಿತಿಯಲ್ಲೇ ಇಲ್ವಾ? ಅಥವಾ ಯಾವ ಇದನ್ನು ನೋಡಿ, ಈ ಪ್ರಕಾರವಾಗಿ ಇದೊಂದು ಯಾಕೋ ಬಚಾವ್ ಮಾಡಿದ್ದಾರೆ ಈ ಒಂದು ಕ್ಷೇತ್ರದಲ್ಲಿ. ಉಳಿದಂತೆ ಸಂಪೂರ್ಣವಾಗಿ ನೋಡಿ ಸುಟ್ಟು ಹೋಗಿದೆ ಎಲ್ಲ. ಕಳೆನಾಶಕ ಸಿಂಪಡಿಸಿದ ಕಾರಣಕ್ಕಾಗಿ ಇವು ಎಲ್ಲ ಸುಟ್ಟು ಹೋಗ್ಬಿಟ್ಟಿದೆ. ಹೀಗಾಗಿ ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿಗೆ ಜನರು ಹಿಡಿಶಾಪ ಹಾಕ್ತಿದ್ದಾರೆ ಇಂಥವ್ರ ಮೇಲೆ. ಅಲ್ಲ, Mundgod ನ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಉದ್ದುದ್ದ ಭಾಷಣ ಮಾಡ್ತಾರೆ, ಏನೆಲ್ಲ ಹೇಳ್ತಾರೆ, ಆದರೆ ತಮ್ಮ ಅಡಿಯಲ್ಲಿ ಬರ್ತಕ್ಕಂಥ ಈ ಒಂದು ರೈತರು ಮಾಡೋದು ಬೇರೆ, ರೈತರಿಗೆ ಇವರು ಓಡಾಡ್ತಾರೆ, ಅದೆಲ್ಲ ಸೆಕೆಂಡ್ರಿ. ಆದರೆ ತಮ್ಮದೇ ಒಂದು ಕ್ಷೇತ್ರದಲ್ಲಿ ತಾವೇ ನೆಟ್ಟಿರ್ತಕ್ಕಂಥ ಒಂದು ಫಸಲನ್ನು, ಈ ಏನು ಸಸಿಗಳನ್ನು ಜೋಪಾನ ಜತನ ಮಾಡ್ಕೊಳ್ಳಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ದುಷ್ಕರ್ಮಿಗಳು ತಮ್ಮದೇ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳು ಇದನ್ನು ಮಾಡಿದ್ದಾರೆ ಅಂತಕ್ಕಂಥ ಆರೋಪ ಇದೆ. ಇವತ್ತಿಗೂ ಆ ಒಂದು ಆರೋಪದ ಬಗ್ಗೆ ಇಲ್ಲಿನ ಅಧಿಕಾರಿಗಳು ತುಟಿ ಬಿಚ್ಚಿಲ್ಲ, ಏನು ಕ್ರಮ ಆಗಿಲ್ಲ. ಹಾಗಾಗಿ ಇಲ್ಲಿನ ಬಾಚಣಿಗೆ ಗ್ರಾಮಸ್ಥರು ಇರಬಹುದು, ಮತ್ತು ಈ ಕೃಷಿಯ ಏನು ಕೆಲ ರೈತರು ಇರ್ಬೋದು, ಇವರೆಲ್ಲ ಈ ಒಂದು ಘಟನೆಯನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿಕಷ್ಟು ಶಾಪ ಹಾಕ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಮಾತಾಡಲಿಕ್ಕೆ ಇಲ್ಲಿ ಒಬ್ಬರು ಇದ್ದಾರೆ, ಅವ್ರನ್ನ ನಾವು ತಿಳ್ಕೊಳ್ಳೋಣ ಏನಾಗಿದೆ ಅಂತಕ್ಕಂಥ. ಸರ್ ಒಂದು ನಿಮಿಷ, ಒಂದು ಅಲ್ರಿ, ಏನು ಕೇಳಂಗಿಲ್ಲ, ಬರ್ರಿ, ಏನಿಲ್ಲ ಹಂಗಿಲ್ಲ.
ಆಯ್ತು.
ಒಂದು ವಾರ ಆತನ್ರಿ, ಅದಕ್ಕಿಂತ ಮುಂಚೆ ಆಗಿತ್ತನ್ರಿ ಇದೀಗ?
ಅದು ನನ್ನ ಬಗ್ಗೆ ಮಾಹಿತಿ ಇಲ್ಲ ರೀ, ನಂಗೆ ಗೊತ್ತಾಗಲ್ಲ ಸರ್ ಅದೆಲ್ಲ.
ಹೌದ್ರಿ?
ಹಾಂ.
ಅಂದ್ರೆ ಯಾಕೆ ಸುಟ್ಟು ಹಿಂಗಾಗಿ ಕಳೆನಾಶಕ ಹೊಡೆದಿದ್ದಕ್ಕಾಗೈತಲ್ರಿ ಇದು?
ಇದು ಎಮರ್ಜೆನ್ಸಿ ರೀ, ಎಮರ್ಜೆನ್ಸಿ ಇಂದ ಆಗಿರ್ತಂತ.
ಎಮರ್ಜೆನ್ಸಿ ಅಂದ್ರೆ ಕಳೆನಾಶಕನ ರೀ ಅದು. ಎಮರ್ಜೆನ್ಸಿ ಅಂದ್ರೆ ಕಳೆನಾಶಕ, ಅದನ್ನ ಹೊಡೆದಿದ್ದಕ್ಕೆ ಇವೆಲ್ಲ ಸುಟ್ಟೋಗ್ಯಾವ.
ಹ್ಞೂ ಹ್ಞೂ ಅಂದ್ರೆ ಹಾಂ ಹಾಂ ಸರ್.
ಯಾರು ಹೊಡೆದಿದ್ರು?
ಅದೆಲ್ಲ ಗೊತ್ತಿಲ್ಲ ಸರ್, ನಾವು ನೋಡಿಲ್ಲ ನೋಡಿಲ್ಲ.
ಗೊತ್ತಿಲ್ರಿ. ಆದ್ರೆ ಅಧಿಕಾರಿಗಳಿಗೆ ಗೊತ್ತೈತಿಲ್ರಿ ಇದೆಲ್ಲ?
ಏನು ಸರ್, ಅವನು ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ಲ ಸರ್.
ಹೌದನ್ರಿ?
ಹ್ಞೂ.
ನೀವು ಇಲ್ಲಿ ಒಂದು ವಾರ ಆತನ್ರಿ ಕೆಲ್ಸಕ್ಕೆ ಬಂದು, ಕೂಲಿ ಕೆಲ್ಸಕ್ಕೆ ಬಂದಿದ್ರಿ?
ಹಾಂ ಹಾಂ ಹೌದು.
Okay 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 okay. ನೋಡಿ, ಕನಿಷ್ಠ 15 ದಿನಗಳ ಹಿಂದೆನೇ ಈ ಘಟನೆ ನಡೆದಿರುವಂಥದ್ದು. ಆದರೆ ಇದುವರೆಗೂ ಇಲ್ಲಿನ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿಲ್ಲ. ಇಲ್ಲಿನ ಈ ಒಂದು ಘಟನೆ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ತನಿಖೆ ನಡೆಸಿ. ಒಟ್ಟಿನಲ್ಲಿ Mundgod ತಾಲೂಕಿನ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳ ಬೇಜವಾಬ್ದಾರಿಗಳಿಂದ ಇಲ್ಲಿ ಸಾವಿರಾರು ಅಡಿಕೆ ಸಸಿಗಳು ಸುಟ್ಟು ಕರಕಲಾಗಿವೆ. ಇಲ್ಲಿನ ಕಾರ್ಮಿಕರ ನಿರ್ಲಕ್ಷ್ಯ ಬೇಕು ಅಂತಲೇ ಮಾಡಿರುವಂಥದ್ದು ಏನೋ ಗೊತ್ತಿಲ್ಲ. ಆದರೆ 15 ದಿನ ಆದರೂ ಸಹಿತ ಈ ಘಟನೆ ನಡೆದು ಇಲ್ಲಿನ ಅಧಿಕಾರಿಗಳು, ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಯಾರು ಅಷ್ಟೇ ಅಲ್ಲದೆ ಏನಾದರೂ ಇವರಿಗೆ ತಪ್ಪಿತಸ್ಥರು ಕಂಡು ಬಂದರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲು ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ? ಯಾರ ಕೈ ಇವರನ್ನು ಕಾಪಾಡ್ತಾ ಇದೆ? ಇದೆಲ್ಲ ಇಲ್ಲಿನ ಪ್ರಶ್ನೆಗಳು. ಒಟ್ಟಿನಲ್ಲಿ Mundgod ತಾಲೂಕಿನ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ತಮ್ಮದೇ ನೆರಳಲ್ಲಿರ್ತಕ್ಕಂಥ ನರ್ಸರಿ, ಈ ತೋಟಗಾರಿಕಾ ಇಲಾಖೆ ನರ್ಸರಿಯಲ್ಲಿ ಸುಮಾರು 2 ವರ್ಷಗಳ ಹಿಂದೆ ನೆಟ್ಟಿರ್ತಕ್ಕಂಥ ಈ ಅಡಿಕೆ ಸಸಿಗಳನ್ನು ಇಲ್ಲಿ ಸಂಪೂರ್ಣವಾಗಿ ದುಷ್ಕರ್ಮಿಗಳು ತಿಂದು ತೆಗಿದ್ದಾರೆ, ಸುಟ್ಟು ಹಾಕಿದ್ದಾರೆ. ಆದರೆ ಇದುವರೆಗೂ ಇಲ್ಲಿನ ಅಧಿಕಾರಿಗಳು ಮಾತ್ರ ಈ ಬಗ್ಗೆ 15 ದಿನ ಆದರೂ ಈ ಘಟನೆ ಈ ಬಗ್ಗೆ ಯಾಕೆ ತುಟಿ ಬಿಚ್ಚಿಲ್ಲ, ತಪ್ಪಿತಸ್ಥರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ, ಇಂಥ ಎಲ್ಲ ಪ್ರಶ್ನೆಗಳನ್ನು ಇಲ್ಲಿ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ, ರೈತರು ಕೇಳ್ತಾ ಇದ್ದಾರೆ, ಸಾಕಷ್ಟು ಪ್ರಬುದ್ಧ ಜೀವಿಗಳು ಕೇಳ್ತಾ ಇದ್ದಾರೆ. ಆದರೆ ಈ ಅಧಿಕಾರಿಗಳು ಮಾತ್ರ ಜಾಣ ಕುರುಡು ಮೌನ ತಾಳಿದ್ದಾರೆ. ಯಾಕೆ ಇದು ಇಂಥ ಬೇಜವಾಬ್ದಾರಿ ಯಾಕೆ? ಹಾಗಾದರೆ ಈ ಅಧಿಕಾರಿಗಳು ಇದರಲ್ಲಿ ಅವರಿಗೆಲ್ಲ ಗೊತ್ತಿದ್ದೇ ಸುಮ್ಮನಿದ್ದಾರಾ, ಅವರೇ ಇದನ್ನೆಲ್ಲ ಈ ರೀತಿ ಮಾಡಿಸ್ತಿದ್ದಾರಾ ಗೊತ್ತಿಲ್ಲ. ತಕ್ಷಣವೇ ಅವ್ರ ಮೇಲೆ ಕ್ರಮ ಆಗಬೇಕಾಗಿದೆ. ಸಂತೋಷ್ ಶೆಟ್ಟಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.